ಸಿಎಂ ಗೃಹಕಚೇರಿಯಲ್ಲಿ ಭಾರಿ ಅವ್ಯವಹಾರ. ಸಿಎಂ ಗೃಹಕಚೇರಿಯಲ್ಲೇ ನಡೆಯುತ್ತಿದೆ Question paper ಲೀಕಿಂಗ್ ಡೀಲಿಂಗ್. ಪೊಲೀಸ್ ಕಾನ್ಸ್ ಟೇಬಲ್ exam pass ಮಾಡಲು ಕೊಡಬೇಕು 3 ಲಕ್ಷ ರೂಪಾಯಿ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಕಳೆದ ನವೆಂಬರ್ 25ರಂದು ಪೊಲೀಸ್ ಕಾನ್ಸ್ ಟೇಬಲ್ ಪೋಸ್ಟ್ಗೆ ಎಕ್ಸಾಮ್ ಇತ್ತು, ರಿಟನ್ ಎಕ್ಸಾಮು. ಆದರೆ Question paper ಲೀಕ್ ಆಗಿದೆ ಅಂತ ಅಂದ್ಬಿಟ್ಟು ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡಿದ್ರು ಅನಿರ್ದಿಷ್ಟ ಅವಧಿಗೆ. ಈ Question paper ಲೀಕ್ ಆಗಿದ್ದಾದ್ರೆ ಹೇಗೆ ಅಂತ ತನಿಖೆ ಶುರು ಮಾಡಿದ್ರು ಸಿಸಿಬಿ ಪೊಲೀಸರು. ಈಗ ತನಿಖೆ ಒಂದು ಹಂತಕ್ಕೆ ಬಂದಿದೆ. Question paper ಲೀಕ್ ಮಾಡ್ತಿದ್ದು ಯಾರು ಗೊತ್ತಾ? Question paper ಲೀಕ್ ಮಾಡ್ತಿದ್ದು ಸಿಎಂ ಕುಮಾರಸ್ವಾಮಿ ಇದಾರಲ್ಲ, ಅವರ ಗೃಹ ಕಚೇರಿಯ ಸಿಬ್ಬಂದಿ. ಮೊದಲು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಗೋವಿಂದರಾಜು ಅವರು Question paper ಲೀಕ್ ಮಾಡೋದಕ್ಕೆ ಒಂದು ತಿಂಗಳು ಮುಂಚೆ ಅಷ್ಟೇ ಸಿಎಂ ಗೃಹ ಕಚೇರಿಗೆ ಬಂದ್ರು. ಸಿಎಂ ಗೃಹ ಕಚೇರಿಗೆ ಬರ್ತಿದ್ದಂಗೆ ಇವರು ಡೀಲಿಂಗ್ ಶುರು ಮಾಡಿದ್ರು. 3 ಲಕ್ಷ ರೂಪಾಯಿ ಕೊಟ್ರೆ ಸಾಕು, ಯಾರ ಪೊಲೀಸ್ ಕಾನ್ಸ್ ಟೇಬಲ್ ಎಕ್ಸಾಮ್ ಬರೀಬೇಕಾ, ಮೊದಲೇ Question paper ಕೊಡ್ತಾರೆ, ಇವರ ಆನ್ಸರ್ ಬರೆಸ್ತಾರೆ, ಅವ್ರ ಪೋಸ್ಟಿಂಗ್ನ ಹಾಕಿಸ್ತಾರೆ. ಇದೇ ತರ ಸುಮಾರು 20 ಜನಕ್ಕೆ ಇವರಾಗ್ಲೇ ಪೋಸ್ಟಿಂಗ್ ಮಾಡಿಸಿದ್ರಂತೆ. ಇದು ತುಂಬಾ ಹಳೆ ಡೀಲಿಂಗ್ ಅಂತೆ. ಈ ಹಳೆ ಡೀಲಿಂಗ್ ನಲ್ಲಿ ಗೋವಿಂದರಾಜ್ ಅವರ ಪ್ರಭಾವ ಎಷ್ಟು, ಸಿಎಂ ಗೃಹ ಕಚೇರಿಯಲ್ಲಿ ಮೊದಲಿದ್ದಂತ ಸಿಬ್ಬಂದಿನೂ ಇದೇ ತರ ಡೀಲಿಂಗ್ಗಳನ್ನ ಮಾಡ್ತಿದ್ರಾ? ಬರೀ ಸಿಬ್ಬಂದಿದಷ್ಟೇ ಅಲ್ಲ, ಇನ್ನು ಯಾರ್ಯಾರ ಕೈವಾಡ ಇದೆ, ಯಾರ್ಯಾರ ಸಚಿವರುಗಳು ಕೂಡ ಇದರಲ್ಲಿ ಶಾಮೀಲಾಗಿದಾರ, ತನಿಖೆನ ಮುಂದುವರ್ಸಿದ್ರೆ ಗೊತ್ತಾಗುತ್ತೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಅಕ್ರಮವಾಗಿ ಪೊಲೀಸ್ ಕಾನ್ಸ್ ಟೇಬಲ್ ಹುದ್ದೆ ಪಡೆದಂತ ಅಭ್ಯರ್ಥಿ ಸುಮ್ಮನಿರ್ತಾನ? ಲಂಚಕ್ಕೋಸ್ಕರ ಕೈ ಹೊಡ್ತಾನೆ. ತಾನು ಲಂಚ ಕೊಟ್ಟು ಬಂದಿರ್ತಾನಲ್ಲ, ಹಂಗೇನೆ ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಾನೆ. ಈ ಕೆಲಸ ಕೊಡಿಸ್ತವ್ರು ಮುಂದೆ ತಮಗ್ ಬೇಕಾದಾಗ ಆ ಕಾನ್ಸ್ಟೇಬಲ್ಗಳನ್ನ ಉಪಯೋಗಿಸ್ಕೋತಾರೆ. ಅವ್ರು ಬರೀ ಕಾನ್ಸ್ಟೇಬಲ್ ಅಥವಾ ಇನ್ನು ಯಾವ್ಯಾವ ಹಂತದಲ್ಲಿ Question ಪೇಪರ್ಗಳನ್ನ ಡೀಲಿಂಗ್ ಮಾಡಿದಾರೆ, ಅದು ಮುಂದಿನ ವಿಚಾರಣೆಯಲ್ಲಿ ಗೊತ್ತಾಗುತ್ತೆ. ಮತ್ತಷ್ಟು ಅಪ್ಡೇಟ್ಸ್ ನಿಮಗೆ ನೀಡ್ತಾ ಇರ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸಿಎಂ ಗೃಹಕಚೇರಿಯಲ್ಲಿ ಭಾರಿ ಅವ್ಯವಹಾರ. ಸಿಎಂ ಗೃಹ ಕಚೇರಿಯಲ್ಲೇ ನಡೆಯುತ್ತಿದೆ Question paper leaking dealing. ಪೊಲೀಸ್ ಕಾನ್ಸ್ ಟೇಬಲ್ exam pass ಮಾಡಲು ಕೊಡಬೇಕು 3 ಲಕ್ಷ ರೂಪಾಯಿ.